Envato. Envato.
ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಸಾವಿರಾರು ರೈತರಿಗೆ ಮಾದರಿಯಾದ ಸ್ಟೋರಿ,ಇದು ಎಫ್ಎಂ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಶ್ರೀರಾಮ ಮಂದಿರದ ಹೋರಾಟಗಾರರು ಇದೀಗ ಶಾಸಕರು, ಸಂಸದರಾಗಿದ್ದಾರೆ. ಗುಮ್ಮಟನಗರಿಯಲ್ಲಿ ಯತ್ನಾಳ್ ಹೇಳಿಕೆ. ದೆಹಲಿಯಲ್ಲಿ ಹೋರಾಟ ಮಾಡುತ್ತಿರುವವರು ರೈತರ ಅನ್ನುವ ಗೊಂದಲ ಉಂಟಾಗಿದೆ. ಉಡುಪಿ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿಕೆ. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ,ಹಂಜಗಿ ಗ್ರಾಮದಲ್ಲಿ ವಿಜಯಿಗಳಿಂದ ಸಂಭ್ರಮ.
ಹೆಡ್ಲೈನ್ಸ್ ಪ್ರಾಯೋಜಕರು ಕಾಂತಿಯುತ ಆರೋಗ್ಯಯುತ ತ್ವಚೆಗಾಗಿ ಸೌಂದರ್ಯಯುತ ಸದ್ಗುರು ಸೋಪ್. ಒಳ್ಳೆಯ ಬಂಗಾರ, ಬೆಸ್ಟ್ ಡಿಸೈನ್ಸ್, ನ್ಯಾಯವಾದ making charges, fair price promise, Malabar Gold and Diamonds. ಉತ್ತಮ ರುಚಿಕರ ಊಟ ಹಾಗೂ ತಿಂಡಿ, veg and non veg varieties, hotel Spicy White. ನಿಮ್ಮ ಜೀವನದ ಎಲ್ಲ ಕಠಿಣ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ, ಪಂಡಿತ್ PM Bhat Guruji.
ಕಳೆದ ಹಲವು ದಿನಗಳ ಹಿಂದೆ ನಮ್ಮ ವಾಹಿನಿಯಲ್ಲಿ ಕಣ್ಣೀರು ಹರಿಸುತ್ತಿರುವ ಬಸವನಾಡಿನ ಕೆರೆ, ಜೀವದಾತೆಯಾಗಿದ್ದ ಕೆರೆಯ ಬತ್ತಿದ ಜೀವಶಿಲೆ ಎಂಬ ತಲೆ ಬರಹದೊಂದಿಗೆ ಸುದ್ದಿ ಬಿತ್ತರ ಮಾಡಲಾಗಿತ್ತು. ಸದ್ಯ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ವಾಹಿನಿಗೆ ಸ್ಪಂದಿಸಿ ಕೆರೆಗೆ ನೀರು ಹಾಯಿಸುವ ಮೂಲಕ ಅನ್ನದಾತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಅಂದರೆ ವಿಜಯಪುರ ಜಿಲ್ಲೆಯ ಕೋಲ್ಹಾರ ತಾಲೂಕಿನ ಕೃಷ್ಣಾ ತೀರದ ಮಸೂತಿ ಗ್ರಾಮದ ಕೆರೆ. ಹೋಗಿದ್ದ ನನ್ನ ಜೀವಕ್ಕೆ ಮತ್ತೆ ಜೀವ ತುಂಬುವ ಮೂಲಕ ನನಗೊಂದು ಬದುಕನ್ನ ಕಟ್ಟಿಕೊಳ್ಳೋಕೆ ಸಂಬಂಧಿಸಿದ ಅಧಿಕಾರಿಗಳು ಅವಕಾಶ ಮಾಡುತ್ತೆ ನನಸಾಗುತ್ತೆ. ಹೆತ್ತ ತಾಯಿಯ ಒಡಲಿಗೆ ಮಕ್ಕಳು ಬಂದಾಗ ಖುಷಿ ಪಡುವ ಹಾಗೆ ನನ್ನ ಒಡಲಲ್ಲಿ ಇದೀಗ ಗಂಗೆ ಹರಿದು ಖುಷಿಯಿಂದ ನರ್ತಿಸುತ್ತಿದ್ದಾಳೆ. ಬತ್ತಿದ ನನ್ನ ಜೀವಸೆಲೆಯಲ್ಲಿ ಇದೀಗ ಮತ್ತೆ ಗಂಗೆ ಹರಿಯುತ್ತಿದ್ದು, ನಾನು ಮತ್ತೆ ಹಸಿರು ಕೊಡೋಕೆ, ದಾಹ ತೀರಿಸೋಕೆ ಸದಾ ಸನ್ನದ್ಧಳರಾಗಿರುತ್ತೇನೆ. ಕೆರೆಯ ಒಡಲಿಗೆ ನೀರು ಬಂದಾಗಿನಿಂದ ನನ್ನ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಹಾಗೂ ಅನ್ನದಾತ ಸಹೋದರರಿಗೆ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ.
ಮಾತಾ ಕಿ ಕೃಷ್ಣ ಮಾತೆಗೆ, ಕೆರೆ ತುಂಬು ನೀರು ಹೋರಾಟಕ್ಕೆ, ಬಲೋ ಭಾರತ್ ಮಾತಾ ಕಿ. ಕೆರೆಗೆ ನೀರು ಹರಿಸಿದ ಈ ಮಸೂತಿ ಭಾಗದಲ್ಲಿ ಕೆರೆಗಳಿಗೆ ನೀರು ಖಾಲಿಯಾಗಿ ಸಾಕಷ್ಟು ಈ ರೈತರಿಗೆ ಭಾಳ ಅಭಾವವಾಗಿತ್ತು ನೀರಿಂದು. ನಾವು FM ವಾಹಿನಿಯವರಿಗೆ ಸಂಪರ್ಕ ಮಾಡಿದಾಗ ಈ ಭಾಗದ ರೈತರ ಸುದ್ದಿಯನ್ನು, ಕೆರೆ ಖಾಲಿಯಾಗಿರ್ತಕ್ಕಂಥ ಸುದ್ದಿಯನ್ನು ಈ ತಮ್ಮ FM ವಾಹಿನಿ ಮೂಲಕ ಬಿತ್ತರಿಸಿದಾಗ ಮಾನ್ಯ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರು, ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶಿವಾನಂದ ಪಾಟೀಲರು ಮತ್ತು SK Bellubbi ಅವರು, ಉಮೇಶ್ ಕಾರಜೋಳ ಅವರು ಮತ್ತು ಸಹಕಾರ ಕೊಟ್ಟರು. FM ವಾಹಿನಿಯವರು ಸುದ್ದಿ ಬಿತ್ತರಿಸಿದ ತಕ್ಷಣವೇ ಎಚ್ಚೆತ್ತುಕೊಂಡ ಅಧಿಕಾರಿಗಳ ಸಭೆ ಮಾಡಿ ಮಾನ್ಯ ಗೋವಿಂದ ಕಾರಜೋಳ ಸಾಹೇಬರು KBJNL ಅಧಿಕಾರಿಗಳಿಗೆ ಸುಮಾರು ಮಸೂತಿ, ಕೂಡ್ಗಿ, ಕಲಬುರ್ಗಿ, ಮಲ್ಗಾನ, ಕುಬ್ಕಡ್ಡಿ, ರೋಣ್ಯಾಳ, ಹಳ್ಳದಗೆನೂರು ಕೆರೆಗಳನ್ನು ತಕ್ಷಣ ತುಂಬಿಸ್ಬೇಕಂತ ಮಾನ್ಯ ಕೃಷ್ಣಾ ಜಲಭಾಗ್ಯ ನಿಗಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರು. ತಕ್ಷಣ ಎಚ್ಚೆತ್ತ ಅಧಿಕಾರಿಗಳು ಇವತ್ತು ಬೆಳಗ್ಗೆ ದಿನಾಂಕ 3ರಂದು 3ನೇ ತಾರೀಕು ಬೆಳಗ್ಗೆ ದಿನಾಂಕ 8ರಂದು ಮಸೂತಿ ಜಾಕ್ವೆಲ್ ಮೂಲಕ ಈ ಎಲ್ಲ ಭಾಗದ ರೈತರ ಕೆರೆಗಳಿಗೆ ನೀರು ತುಂಬಿಸುವಂಥ ಕಾರ್ಯಗಳು ಈಗ ಪ್ರಾರಂಭವಾಗಿದೆ. ನೀವು ನೋಡ್ತಿರ್ಬೋದು, ಇಲ್ಲಿ ತಕ್ಷಣ ಈ ಕೆರೆಗಳಿಗೆ ಮಸೂತಿ ಪಶ್ಚಿಮ ಕಾಲುವೆಗೆ ನೀರು ಬಿಟ್ಟಿದ್ದಾರೆ. ಕಾರಣ FM ವಾಹಿನಿಯವರಿಗೆ ಮೊದಲಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶಿವಾನಂದ ಪಾಟೀಲರು, ಹುಟ್ಟು ನೀರಾವರಿ ಹೋರಾಟಗಾರರಾಗಿರ್ತಕ್ಕಂಥ SK Belubi ಸಾಹೇಬರಿಗೂ ಮತ್ತು ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಕಾರಜೋಳ ಅವರಿಗೂ, ಅವರ ಸುಪುತ್ರರಾಗಿರ್ತಕ್ಕಂಥ ಉಮೇಶ್ ಕಾರಜೋಳ ಅನ್ನೋರಿಗೂ ಈ ಭಾಗದ ರೈತರ ವತಿಯಿಂದ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗಾಗಿ ರೈತರ ಬಗ್ಗೆ ಈ ಭಾಗದ ರೈತರ ಸಮಸ್ಯೆಗಳ ಬಗ್ಗೆ ಆಲಿಸಿರ್ತಕ್ಕಂಥ FM ವಾಹಿನಿಗೆ ವಿಶೇಷವಾಗಿ ನಾನು ನಮ್ಮ ಈ ಭಾಗದ ರೈತರ ಪರವಾಗಿ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಒಂದು ವಾರದಿಂದ ನಾವು ನಿಮ್ಗೆ ಕರ್ಕೊಂಬಂದು ಎರಡು ಕೆರೆದು ಮತ್ತು ಕೂಡ್ಗಿ, ತಳೆವಾಡ ಮತ್ತು ಮಸೂತಿ ಎರಡು ಕೆರೆ ಇವಕ್ಕೆ ನೀರಿನ ಖಾಲಿಯ ಸಂಬಂಧ ಅವರಿಗೆ ನೀರು ತುಂಬ್ಸಕ್ಕೆ ಒಂದು ನಿಮ್ಮ ನ್ಯೂಸ್ FM news ಮುಖಾಂತರ ಒಂದು ಸುದ್ದಿ ಮಾಡ್ರಿ ಅಂತ ಹೇಳಿದ್ವಿ ನಿಮ್ಗೆ ಕರ್ಕೊಂಬಂದು. ಅದೇ ಪ್ರಕಾರ ಕಾರಜೋಳ ಅವ್ರಿಗೆ ಫೋನ್ ಮಾಡಿದ್ವಿ ಮತ್ತು ಬೆಳ್ಳುಬ್ಬಿ ಹತ್ರ ಜನ ಕರ್ಕೊಂಡು ಹೋಗಿದ್ವಿ ಮತ್ತು ಶಿವಾನಂದ ಪಾಟೀಲ್ ಶಾಸಕರಾದಂಥ ಅವ್ರಿಗೂ ಮನವಿ ಕೊಟ್ಟಿದ್ವಿ. ಅವರು ಆಯ್ತಪ್ಪ ಒಂದು ವಾರದಾಗ ಅವ್ರ ಜೋಡಿ ಮಾತಾಡ್ಕೊಂಡು ನೀರು ಬಿಡಿಸುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಅವರು ಹೇಳಿದರು. ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ ನೀರಿನ ವ್ಯವಸ್ಥೆ ಇವತ್ತಿಂದ ತುಂಬ ಚಾಲನೆ ಕೊಟ್ಟರು.
ಚುನಾವಣಾ ಅಜೆಂಡಾ ಎನ್ನುತ್ತಿದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ಮೇಲೆ ರಾಮ ಮಂದಿರ ನಿರ್ಮಾಣದ ಕಾಲ ಕೂಡಿ ಬಂದಿದೆ ಎಂದರು. ಇನ್ನು ಮುಂದೆ ಕಾಶಿ, ಮಥುರಾಗಳಲ್ಲಿ ವಿಶ್ವನಾಥ, ಶ್ರೀಕೃಷ್ಣ ಮಂದಿರ ಹಾಗೂ ಕರ್ನಾಟಕದ ಅಂಜನಾದ್ರಿ ಬೆಟ್ಟದ ಹನುಮ ದೇವಸ್ಥಾನ ನಿರ್ಮಿಸುವ ಗುರಿಯನ್ನ ಅಯೋಧ್ಯೆಯ ಟ್ರಸ್ಟ್ ಹೊಂದಬೇಕು ಎಂದರು.
ನಮ್ಮ ಹಿರಿಯರಾದಂಥ ಅರವಿಂದರಾಯರು ಹೇಳಿದಂತೆ 1992 ಡಿಸೆಂಬರ್ 6 ನಾನು ಅಯೋಧ್ಯೆಯಲ್ಲೇ ಇದ್ದೆ. ಡಿಸೆಂಬರ್ 2ಕ್ಕೆ ಬಿಜಾಪುರದಿಂದ ರಾತ್ರಿ 12ಕ್ಕೆ gol gumbaz ಎಕ್ಸ್ಪ್ರೆಸ್ ಇನ್ನೂ ಅದು ಬ್ರಾಡ್ಗೇಜ್ ಆಗಿರಲಿಲ್ಲ. ಆ ರೈಲ್ವೆಯಲ್ಲಿ ಹೋಗಿ ಅಲ್ಲಿಂದ ನಾವು ಅಯೋಧ್ಯೆಗೆ ಹೋಗಿ 3 ದಿವಸ ಏನು ಅಯೋಧ್ಯೆಯಲ್ಲಿ ಇದ್ದು, ಡಿಸೆಂಬರ್ 6 ಬೆಳಿಗ್ಗೆ 2 ದಿವಸ ನಾವು ಇಡೀ ಅಯೋಧ್ಯೆಯನ್ನು ಅವತ್ತು ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾದಂಥ ಅಶೋಕ್ ಸಿಂಘಾಲ್ ಅವರು, ಉಮಾ ಭಾರತಿ ಅವರು, ಲಾಲಕೃಷ್ಣ ಅದ್ವಾನಿಯವರು, ಎಲ್ಲಕ್ಕೂ ಮಿಗಿಲಾಗಿ ನಮ್ಮ ಪೂಜ್ಯ ಪೇಜಾವರ ಶ್ರೀಗಳು ಅವರೆಲ್ಲ ಭಾಷಣ ಅಲ್ಲಿ ಅಯೋಧ್ಯೆ ಕೇವಲ ರಾಮ ಮಂದಿರದ ಅಷ್ಟೇ ಅಲ್ಲ, ಜೈನ ಮಂದಿರಕ್ಕೂ ಬಹಳ ಶ್ರೇಷ್ಠವಾದಂಥ ಜೈನ ತೀರ್ಥ ಕ್ಷೇತ್ರನೂ ಸಹ ಹೌದು. ಯಾಕಂದ್ರೆ ತಂಗ ಡಾಕ್ಟರ್ ಅವತ್ತು ನಮ್ಮನ್ನೆಲ್ಲ ಜೈನ ಮಂದಿರಗಳಿಗೆ ಸಹ ಕರ್ಕೊಂಡು ಹೋಗಿದ್ರು ಅಯೋಧ್ಯೆಯಲ್ಲಿ. ನಾನು ಒಬ್ಬ ಸುದೈವಿ, ಡಿಸೆಂಬರ್ 6 ಆ ಬಾಬರ್ನ ಗುಮ್ಮಟವನ್ನು ಕೆಡುವಂಥದನ್ನು ಸ್ವಂತ ಕಣ್ಣಿನಲ್ಲಿ ನೋಡುವಂಥ ಒಂದು ಪವಿತ್ರ ಒಂದು ಕ್ಷಣ ನಾವು ನೋಡುವಂಥ ನನ್ನ ಜೀವನದಲ್ಲಿ ಸಿಕ್ಕಿದೆ. ನಾವೆಲ್ಲ ಸಾಯಂಕಾಲವರೆಗೆ ಅಲ್ಲೇ ಇದ್ದೀವಿ. ಮುಂದೆ ಫೈಜಾಬಾದ್ಗೆ ಟ್ರೈನಿಗೆ ಬಂದು ಲಕ್ನೋಕ್ಕೆ ಬಂದು, ಲಕ್ನೋದಿಂದ ಸೋಲಾಪುರಕ್ಕೆ ಬಂದು ಎಲ್ಲ ಫುಟ್ಪಾತ್ ಮೇಲೆ ರೈಲ್ವೆ ಪ್ಲಾಟ್ಫಾರ್ಮ್ ಆಗನೇ ಮಕ್ಕೊಂಡು ಇಲ್ಲಿ ಮುಂಜಾನೆ ಮಧ್ಯಾಹ್ನದಾಗ ಬಂದೀವಿ. ಇಲ್ಲಿ ವಿಜಯಪುರ ನಗರದ ಪ್ರವೇಶ ಮಾಡಿದಾಗ ಇಡೀ ವಿಜಯಪುರ ನಗರ ಸಂಪೂರ್ಣ ಕರ್ಫ್ಯೂ ಜಾರಿಯಾಗಿತ್ತು. ಹಗಲತ್ತ ಪಕ್ಷಿಗಳು ಓದಿರ್ತಿದ್ವು, ಅವಕ್ಕೆ ಹಗಲು ಗುರ್ತಾಗಲಾಗಿತ್ತು, ರಾತ್ರಿನೂ ಗುರ್ತಾಗಲಾಗಿತ್ತು. 94ರಿಂದ ನಮ್ಮ ರಾಜಕೀಯವಾಗಿ ಇವತ್ತು ನೋಡ್ರಿ ಎಷ್ಟು ಮಂದಿ ನಾವು BJP ಒಳಗೆ ರಾಜಕಾರಣದಾಗ ಅದೀವಿ. ಯಾರು ಅಯೋಧ್ಯಕ್ಕೆ ಹೋಗಿ ಬಂದಾರೋ ಅವ್ರು MLA, MP ಕಡೆ ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಯಾರ ಈ ದೇಶನಾಗ. ಏನಿಲ್ಲ ಅಂದ್ರೂ ಆಗ್ಯಾರ. ಯಾಕಂದ್ರೆ ಆ ವಕ್ತಿನ ಡಿಸೆಂಬರ್ 6ಕ್ಕಿದ್ದವ್ರು ಯಾರೂ, ನಾನು ಏನೂ ಇರಲಿಲ್ಲ 92ರಲ್ಲಿ. 94ರಲ್ಲಿ ಈ ಸಿದ್ದೇಶ್ವರ ಬ್ಯಾಂಕಿಂದ ಏನು ನಮ್ಮ ಇಲೆಕ್ಷನ್ ಗೆದ್ದೆ.
ಮೊಸರು ನಾಡಿನ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿ ಸದಸ್ಯರುಗಳಿಗೆ ಮಾಜಿ ಸಚಿವರ ಪುತ್ರ ಸನ್ಮಾನಿಸಿ ಗೌರವಿಸಿದರು.
ವಿಜಯಪುರ ಜಿಲ್ಲೆಯ ಕೋಲ್ಹಾರ ತಾಲೂಕಿನ ರೋಣಿಹಾಳ ಗ್ರಾಮ ಪಂಚಾಯಿತಿಯ ಬಿಜೆಪಿ ಬೆಂಬಲಿತ ನೂತನ ಸದಸ್ಯರುಗಳಿಗೆ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ ಸುಪುತ್ರ ಮುಖಂಡ ಮಲ್ಲನಗೌಡ ಎಸ್ ಬೆಳ್ಳುಬ್ಬಿ ಅವರು ಸನ್ಮಾನಿಸಿದರು. ಚುನಾವಣೆ ಸಂದರ್ಭದಲ್ಲಿ ಪರ ವಿರೋಧ ಸ್ವಾಭಾವಿಕ, ನಂತರ ಅದನ್ನು ಮರೆತು ಎಲ್ಲರೂ ಒಗ್ಗಟ್ಟಾಗಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗೆ ಕಡೆಗೆ ಹೆಚ್ಚು ಒತ್ತನ್ನು ನೀಡಿ ಜನ ಮೆಚ್ಚುಗೆ ಪಡೆಯುವಂತಾಗಿ ಎಂದು ಸಲಹೆ ನೀಡಿದರು.
ಚುನಾವಣೆ ಬಗ್ಗೆ ಹೆಂಗೆ ನಡೀತು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳ್ಯದ. ಇದು ಚುನಾವಣೆ ಸಂದರ್ಭದೊಳಗೆ ಎಲ್ಲಾನು ಮಾಡ್ತಿರ್ತೀವಿ ನಾವು. ಒಂದು ಎಲ್ಲಿ ತಪ್ತೀವಿ ಅಂತಂದ್ರ ಆ ತಪ್ಪನ್ನ ನಮಗೆ ಅರಗೈಸ್ಕೊಳ್ಳೋಕ್ಕೂ ಆಗುವಂತ ಸಂದರ್ಭ ಬರೋದಿಲ್ಲ. ಯಾಕಂದ್ರೆ 10ರಲ್ಲಿ 9 ಗೆದ್ದೇವಿ, ಇನ್ನೊಂದು ಸೋತಿದ್ ಬರೀ 4-5 ಓಟ್ಗಳಲ್ಲಿ. ಅದು ಒಂದು ಮೈ ಮರ್ತಿದ್ದಕ್ಕೆ ನಾವು ಎಷ್ಟು ಅದರ ಅದು ಅದು ಹೇಳಿದ್ರಲ್ಲ, ಇದು ನಮ್ಮ ಗೆಲುವಲ್ಲ, ಆ ದೇವರನ್ನ ಆ ಆಶಾ ಹೊಸಮನಿಯವರ ಇಲ್ಲಿ ಈ ರೋಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ಬೇಕಂತೇಳಿ ಅವರ ಹಣೆ ಬರಲ್ಲ ಇತ್ತದು. ಯಾಕಂದ್ರೆ ಆ ಲಕ್ಕನ್ನು ತಪ್ಸಕ್ ಆಗೋದಿಲ್ಲ, ಎಂತ ಬೇಕಾದಂತ ಸಂದರ್ಭಗಳು ಬಂದ್ರು ಅದಿರದೇ ಇದ್ರು ಏನು ಮಾಡಕ್ಕಾಗಲ್ಲ. ನಾವೆಲ್ಲ ಏನ ದುಡ್ಡು ಶಕ್ತಿ ಏನ ಪ್ರದರ್ಶನ ಮಾಡಿದ್ರು ಅದರ ಮುಂದೆ ಎಲ್ಲ ಒಮ್ಮೆ ಶೂನ್ಯ ಆಕತಿ. ಈಗ ಆ ಸಂದರ್ಭದೊಳಗೆ ಈಗ ನಾವು ಹೆಂಗ್ ಗೆದ್ದೇವೆ ಅನ್ನೋದ್ರ ಬಗ್ಗೆ ಇನ್ನೊಬ್ಬ ಪಾರ್ಟಿ ಏನೋ ವಿಶ್ಲೇಷಣೆ ಮಾಡ್ಕೋತಿರ್ಬೋದು, ಅವರು ಇಂಥದ್ ಮಾಡೇ ಗೆದ್ದಿರ್ತಾರ. ಅದಕ್ಕೆ ತಕ್ಕ ಉತ್ತರ ಕೊಡಕ್ಕೂ ನಮಗೂ ಗೊತ್ತಿರ್ತೈತಿ. ಆ ಸಂದರ್ಭ ಕಾಯ್ತಿರ್ತಾವ. ಆದ ಕಾರಣ ಬರುವಂತ ದಿವಸಗಳಲ್ಲಿ ಇಲ್ಲಿ ಎಲ್ಲರೂ ಆರಿಸಿ ಬಂದಂತ ಆತ್ಮೀಯ ನನ್ನ ಸಹೋದರರು ಬಹಳ ಎಲ್ಲ ಸಣ್ಣವ್ರದಾರ. ಅವರು ಇನ್ನೂ ಈ ಸಮಾಜದಲ್ಲಿ ಈ ಹಿರಿಯರಿಗೆ ಅವರ ವರ್ತನೆಗಳು ಮತ್ತು ಅವರ ನಡೆ ನುಡಿಗಳು ಬಹಳ ಬದಲಾವಣೆ ಆಗ್ಬೇಕಾಗತ್ತೆ. ನಾವು ಒಮ್ಮೆ ನಮ್ಮ ತಾಲೂಕು ಪಂಚಾಯತಿ ಇಲೆಕ್ಷನ್ ಮಾಡುವಾಗ ಒಬ್ಬನೊಂದು ಹುಡುಗ ನಿಂದಿರ್ಸಿದ್ದೆವು. ಆ ಪಾಟಿ ಸರ್ಗೆ ಹೇಳಿದೆ ನಾನು, ಸರ ಇವ ಸಣ್ಣವದಾನ, ಇದು ಗೆಲ್ತಂತೂ ಗೆಲ್ಸಿ ಬರ್ತೀವಿ, ಆ ಸಂದರ್ಭದಲ್ಲಿ ಗೆದ್ದನಂದ್ರ ಇವ ಗೆದ್ದದ ನನ್ನಿಂದ ನಾ ಗೆದ್ದಿನಿ ಅನ್ನುವಂಥ ಮದ ಬತ್ತಂದ್ರ ಊರ್ ಲೋಪರ್ ಹಾಕ ನೀವು ಇರ್ಲಿಕ್ಕಂದ್ರ ಇದು ಗೆದ್ದದ ಇವ್ರಿಗೆ ಇಲ್ಲ ಮತದಾರ ಕೊಟ್ಟಂತ ಭಿಕ್ಷೆ, ಅವರ ಸೇವಕ, ಅವರ ಮನೆ ಆಳು, ಅವರ ಋಣನ ತೀರ್ಸ್ಬೇಕು ಅನ್ನುವಂಥ ಭಾವನೆ ಇದ್ರೆ ಮುಂದೊಂದ್ ದಿವ್ಸ ದೊಡ್ಡ ನಾಯಕ ಹಾಕಾನ. ಇವೆರಡರಾಗಿ ಇವ ಹಾಕಾನ. ಆದ್ರ ಇವತ್ತು ಅವ ಏನಾಗ್ಯಾನ ಅನ್ನೋದು ಅವ್ರ ಸರ್ಗೆ ಗೊತ್ತೈತಿ, ನಿಮಗೂ ಗೊತ್ತೈತಿ. ಅವ್ರು ಅದಕ್ಕೆ ನೀವು ನನ್ನ ಸಲಹೆ ಅಂತ ತಿಳ್ಕೊಡ್ರಿ, ನನ್ನ ಮಾರ್ಗದರ್ಶನ ಅಂತ ತಿಳ್ಕೊಡ್ರಿ, ಏನಪ್ಪಾ ಅವ್ರು ಹಿಂಗ್ ಮಾತಾಡ್ತಾನ ತಿಳ್ಕೊಡ್ರಿ. ನೀವೆಲ್ಲ ಸಣ್ಣವ್ರಿದ್ದೀರಿ. ಈಗ ನಿಮ್ಮನ್ನು ನೋಡಿ ಇನ್ನೊಬ್ರು ಯುವಕ ಕಲಿಬೇಕು, ನಾವ್ ಹೆಂಗಿರ್ಬೇಕು, ನಾಲ್ಕು ಮಂದಿ ಜೋಡಿ ಯಾವ ತರ ಮಾತಾಡ್ಬೇಕು, ಅವ್ರ ಜೋಡಿ ಈ ಊರಿನಲ್ಲಿ ಏನಾರೇ ಒಂದು ಕಾರ್ಯಕ್ರಮಗಳಾದ್ರ ನಾವು ಹೆಂಗ ನಮ್ಮ ಸೇವೆ ಅದ್ರಲ್ಲಿ ಏನೈತಿ ಅನ್ನುವಂಥ ಭಾವನೆಗಳು ನಿಮ್ಮಲ್ಲಿ ಮೂಡ್ಬೇಕು. ಯಾಕಂದ್ರೆ ಬರೋದ್ರ ಹುಟ್ಟಿಂದ ಯಾರು ಕಲ್ತಿರುದಿಲ್ಲ, ನಮಗೂ ಎಲ್ಲಾನು ನಿಮ್ಮ ಈ ಜನನ ಕಲಿಸ್ತಾರ ನಮಗೆ. ಆ ಕಲಿಯುವಂತ ಭಾವನೆಗಳು ವಿಚಾರಗಳು ನಿಮ್ಮತ್ತೆ ಬರ್ಬೇಕು. ನೀವು ಹಿಂದೆ ಏನ್ ಮಾಡಿದ್ರೆ ಮಾಡಿರಿ, ಅದನ್ನು ಸಣ್ಣವರಿದ್ರೆ ನೀವು ಇನ್ನೂ ದೊಡ್ಡವರಲ್ಲ. ನೀವು ನಾವು ಎಷ್ಟೇ ಹತ್ರಕ್ಕೆ ಹೋದ್ರು ಇನ್ನೂ ಕಲಿಬೇಕಾಗಿರ್ತಾವ ವಿಚಾರ ಭಾಳ ಅದಾವು. ಅದೇ ರೀತಿ ಈ ಪಂಚಾಯತಿಯಲ್ಲಿ ಆರಿಸಿ ಬಂದಾಗ ಎಲ್ಲರೂ ವಿರೋಧ ಪರ ಎಲ್ಲ ಇರ್ತಾವ. ಬಂದ ಮೇಲೆ ಇದೊಂದು ಚುನಾವಣೆ ಆದ್ಮೇಲೆ ಮುಗಿದ್ ಬಿಡ್ಬೇಕು. ಅದೆಲ್ಲ ಮುಗಿದು ಇಲ್ಲಿ ಎಷ್ಟು ಅನುದಾನ ಇತ್ತಪ್ಪ ಅಂತಂದ್ರೆ ಈ ಪಂಚಾಯತಿಗೆ ನೀವು ಒಂದು ವರ್ಷಕ್ಕೆ 10 ಕೋಟಿ ಖರ್ಚು ಮಾಡ್ಬೋದು. ಅದು ನಿಮ್ಮ ಸಹಕಾರ ಮತ್ತು ಇಲ್ಲಿ ಇರ್ತಕ್ಕಂಥ ಸದಸ್ಯರು. ನರೇಗಾ ಅಂತ ಈಗ ಏನು ಉದ್ಯೋಗ ಖಾತ್ರಿ ಅಂತ ಏನೈತಲ್ಲ, ನಮಗೆ ತೋಟಕ್ಕೆ ರಸ್ತಾ ಇಲ್ಲ, ನಮ್ಗೆ ಹೋಗಾಕ ರೋಡ್ ಇಲ್ಲ ಅನ್ನುವಂಥ ಭಾವನೆ ಏನು ಸಮಸ್ಯೆನೇ ಇಲ್ಲ. ನೀವು ಪಂಚಾಯತಿ ಒಳಗೆ ನೀವು ಇರ್ತಕ್ಕಂಥ ಅಲ್ಲಿ ಏನು 100 ಮಂದಿ 10 ಒಂದು 50 ಮಂದಿ ರೈತರು ಇರ್ತೀರಿ ಇಲ್ಲಿ. ಅಲ್ಲಿ ನಿಮ್ಮ ಮನೆಯವರು, ನೀವು ನಿಮ್ಮ ಹೆಣ್ಮಕ್ಳು ಅಲ್ಲಿ ಜಾಬ್ ಕಾರ್ಡ್ ಮಾಡಿಸ್ಬಿಟ್ರಂದ್ರೆ ಆ ದುಡ್ಡು ಅಲ್ಲಿ ಯಾರು ಯುವಕರಿಗೆ ಅವ್ರಿಗೆ ನೀವು ಒಬ್ಬ ನಿಂತು ಮಾಡಪ್ಪ ಅದನ್ನ ನಾವು ತೆಗೆದು ಕೊಡ್ತೀವಿ ಅಂತ ಹೇಳಿದ್ರಂದ್ರ ನಿಮ್ಮ ಹೊಲಕ್ಕೆ ಡಾಂಬರ್ ರೋಡ್ ಮಾಡ್ಕೊಬೋದು ನೀವು. ಅಂತ ಯೋಜನೆಗಳು ಇಲ್ಲದಾವು. ಆದ್ರೆ ಅದನ್ನ ನೀವು ಪ್ರಾಮಾಣಿಕವಾಗಿ ನೀವು ಮಾಡ್ಕೊಳ್ಳೋರ್ದು, ಈಗ ಅವ್ರಷ್ಟೇ ಅಲ್ಲ, ನೀವು ಮಾಡ್ಕೊಳ್ಳೋರು ಅಷ್ಟೇ ಜವಾಬ್ದಾರಿ ಇರ್ತೈತಿ. ನಿಮ್ಮ ಹೊಲಗಳ ರಸ್ತೆ ಇರ್ಬೋದು, ಬೇಕಾದ ಅನ್ಲಿಮಿಟೆಡ್, ಅದಕ್ಕೆ ಲಿಮಿಟೆಡೇ ಇಲ್ಲ. ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ಮಾಡ್ಬೋದು. ಒಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಗಿಲ್ಲ ಆ ದುಡ್ಡು, ಅಷ್ಟು ದುಡ್ಡು ಪಂಚಾಯತಿ ಸದಸ್ಯರಿಗೆ ಅಧ್ಯಕ್ಷರಿಗೆ ಐತಿ. ಅದು ಏನಪ್ಪಾ ಅವ್ರು ಅವ್ರಿಗೆ ಯಾಕೆ ಕೊಡು, ಅವ್ರು ಹಾಕಿರ್ತಾರೆ ವಿಶ್ವಾಸ ಮ್ಯಾಗ ಅದನ್ನ ಏನೋ ಮಾಡ್ಬೇಕಂತೇಳಿ. ಅವ್ರೆಲ್ಲ ಈಗ ಆಳುಗಳು ಹಚ್ಚಿ ಕೆಲಸ ಮಾಡೋಕ್ಕಾಗಲ್ಲ, ಅದನ್ನ ಮಷೀನ್ ಹಚ್ಚೆ ಮಾಡ್ಬೇಕಾಗಿರ್ತೈತಿ. ಎಲ್ಲಾರು ಈಗೆಲ್ಲ ನೀರಾವರಿ ಆಗೈತಿ, ಈಗ ನೀವು ಯಾರು ಮಾಡೋಕ್ಕಾಗಲ್ಲ. ಅಂತ ದುಡ್ಡನ್ನ ಅವ್ರು ಯಾರು ಬಂದಾಗ ಆಯ್ತಪ್ಪ ಇದೊಂದು ರಸ್ತಾ ಮಾಡೋ, ಇದೊಂದು 10 ಲಕ್ಷ ರೂಪಾಯಿ ಖರ್ಚು ಹಾಕ್ರಿ, ಅದು ಎಷ್ಟೈತಿ ನಾವು ಜಾಬ್ ಕಾರ್ಡ್ ಅದು 40% ಲೇಬರ್ ಮೇಲೆ ತೆಗೆದಿರ್ತೈತಿ, 60% ಏನೈತಿ ಮಷಿನರಿ ಹಚ್ಚುವಂತ ಅವಕಾಶ ಇರ್ತೈತಿ. ಅಂತ ಸಂದರ್ಭ ನೀವೆಲ್ಲರೂ ಸಹಕಾರ ಮಾಡ್ಕೊಂಡು, ನೀವು ಇದು ಒಂದೇ ರಸ್ತೆ ಅಲ್ಲ, ನೀವು ಎಷ್ಟು ಹಾಕಿದ್ರು ಅನುದಾನ ಅಲ್ಲಿ ಏನೂ ಕೊರತಿಲ್ಲ, ಅದಕ್ಕೇನು ಅನ್ಲಿಮಿಟೆಡ್ ಅಮೌಂಟ್ ಐತಿ. ಅದನ್ನು ನೀವು ಬಳಸ್ಕೊಳ್ಳೋದಂಥದ್ದು ಗ್ರಾಮದ ಪ್ರಮುಖರಲ್ಲಿ ಮತ್ತು ಯುವಕರಲ್ಲಿ ಎಲ್ಲಾನು ಐತಿ. ಆದ ಕಾರಣ ಇದಕ್ಕೆ ತಾನೇ ನಮ್ಮ ಈಸು ಕೋಲಾರ ಅವರು ಪಕ್ಷಕ್ಕೆ ಸೇರಿದ್ರು. ಅವ್ರಿಗೆ ಇಷ್ಟು ಮುಜುಗರ ಆಗಿರ್ತದೆ ನಮ್ದು. ಯಾಕಂದ್ರೆ ಹೋಸರೆ ಜಿಡ್ಡಿಮನಿ ಇವ್ರನ್ನ ಅಧ್ಯಕ್ಷ ಮಾಡ್ಬೇಕಾದ್ರೆ ಅವರ ಸ್ವತಃ ಬಂದು ಅದನ್ನ ಮಾಡ್ಬೇಕು ಅನ್ನುವಂಥ ವಿಚಾರ ಹೇಳಿ ಅದು ಹೊಂದೋದಿಲ್ಲ. ಯಾಕಂದ್ರೆ ಎಲ್ಲರೂ ಒಂದೇ ಮನೆ ಒಂದೇ ಕುಟುಂಬಕ್ಕೆ ಬಂದ್ವಿ ಇಲ್ಲಿ. ಯಾಕಂದ್ರೆ ನನಗೆ ಹೆಚ್ಚಾನೆಚ್ಚು ರೋಣಾಳ ಅಂದ್ರೆ ನನ್ನ ಸ್ವಂತ ಊರಂದಂಗೆ ಆಗ್ಬಿಟ್ಟೈತೆ. ಅವ್ರಿಗೂ ಅದ ಆಗಿತ್ತು. ಅವ್ರು ನಾನು ಎಷ್ಟೋ ಕರ್ಸಿದ್ರೆ ಇಲ್ರಿ ನನಗೆ ಯಾಕೋ ಇದು ಆಗಾಕತ್ತೈತಿ ಇದು ಆಗತ್ತೈತಿ. ಅವ್ರು ಬಂದಿದ್ದು ಸ್ವಾಗತಾರ. ಅವರನ್ನು ಒಳ್ಳೆ ಮುಂದೆ ಆ ಇದು ಆಗಾಗ ಕಾರ್ಯ ಈ ಅಭಿವೃದ್ಧಿಯಲ್ಲಿ ಭಾಗವಹಿಸಿ ಮತ್ತೆ ಇಲ್ಲಿ.
ಪಡೆದ ಮ್ಯಾಗ ಅಧ್ಯಕ್ಷ ಸ್ಥಾನ ಚುನಾವಣೆ ನಡೆದಿತ್ತು. ಅಲ್ಲಿ ಇರ್ತಕ್ಕಂಥ ಅಧಿಕಾರಿ ವರ್ಗ ನಮಗೆ ಕೆಲವು ವಿಷಯದೊಳಗೆ ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡಲಿಲ್ಲ. ಅವರು ಒಳಗೊಂದ ಇಲ್ಲಿಗಲ್ ಕೆಲಸ ಮಾಡಿದ್ರಲ್ಲಿ ಜಾತಿ ಸರ್ಟಿಫಿಕೇಟ್ ಇರಲಿಲ್ಲ. ಇಲ್ಲಾರ್ದನ ನಮ್ಮ ವಿರೋಧ ಅಭ್ಯರ್ಥಿನ ಅಲ್ಲಿ ಕನಕ ಅವರ ಸ್ಪರ್ಧೆ ಮಾಡುವಾಗ ನಿಲ್ಲಿಸಿದ್ರು. ಅವಾಗ ಬಹಳ ಅಧಿಕಾರಿ ನಮ್ಮನ್ನ ಕೈ ಬಿಟ್ಟ, ದೇವ್ರ ಕೈ ಬಿಟ್ಟಿದ್ದಿಲ್ಲ. ಅವಾಗ ಅಲ್ಲಿ 23 ಸೀಟ್ ಒಳಗೆ ಒಬ್ಬ ಅಭ್ಯರ್ಥಿ ಗೈರು ಹಾಜರಾಗಿದ್ದ. ಅವ್ರ ಕಡೆ 11 ಜನ ಇದ್ರು, ನಮ್ಮ ಕಡೆ 11 ಜನ ಇದ್ರು. ಅದು ಚುನಾವಣೆ ಸಮ ಆತದ, ಈಕ್ವಲ್ ಆಗಿತ್ತು. ಇಬ್ಬರಿಗೆ 11 ಆದಾಗ ಇನ್ನೊಂದು ಓಟ್ ಬೇಕಾಗಿತ್ತು. ಆ ಇನ್ನೊಂದು ಓಟ್ ನಿಮ್ಗೆ ಯಾರು ಹಾಕೋರ್ ಬೇಕಲ್ಲ, ಆ ಇನ್ನೊಂದು ಓಟ್ ನಿಮ್ಗೆ ಯಾರು ಹಾಕ್ಯಾರ? ಭಗವಂತ ಹಾಕ್ಯಾನ. ಭಗವಂತ ಸಾಕ್ಷಿಯಾಗಿ ನೀವು ಆರಿಸಿ ಬಂದಿರಿ. ಅದಕ್ಕೆ ನಿಮಗೆ ಕೇವಲ ಮತದಾರ ಮಾತ್ರ ಅಲ್ಲ, ಇವತ್ತು ಭಗವಂತರು ನಿಮ್ಗೆ ಆಶೀರ್ವಾದ ಮಾಡ್ಯಾನ. ಅದ್ರ ಸಾಕ್ಷಿಯಾಗಿ ನೀವು ಸೋದರಿಯರ ಕೆಲಸ ಮಾಡ್ಬೇಕಂತೇಳಿ ನಾ ಈ ಸಂದರ್ಭದೊಳಗೆ ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೋತ ನಾವ್ರಿ. ಯಾಕಂದ್ರ ಒಬ್ಬ ಶಿಕ್ಷಕ ಅವನಿಗೊಬ್ಬ ವಿದ್ಯಾರ್ಥಿ ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಋಣ ತೀರ್ಸ್ಬೇಕಾಗಿರ್ತದ ಅವ್ನು. ಹಂಗ ನೀವೇನಿಲ್ಲ ಆರಿಸಿ ಬಂದಿರಲ್ಲ, ನಮ್ಮ ಬೆಳಗು ಸಾಹೇಬ್ರು ಅದನ್ನ ಹೇಳಿದ್ರಿ ನಿಮಗೆ. ಈಗಿರ್ತಕ್ಕಂಥ ಹುರುಪ ನಾಳೆ ಇಳುವತ್ತಿನಾಗ ಒದೇ ಇರ್ಬೇಕಂತೇಳಿ ನಾವು ಭಾಳ ಸಲ ಮಾತಾಡ್ತಿರ್ತೀವಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಬಗ್ಗೆ. ಜಿಡಿಮಣಿ ಅವನಪ್ಪ ಏನು ಮಾಡ್ಕೊಳ್ಳೇ ಇಲ್ಲ, ಅವ್ ಬಾರಿ ಮಾಡ್ಕೊಂಡ ಇವ್ ಬಾರಿ ಮಾಡ್ಕೊಂಡ ಅಂತೇಳಿ. ನಿಮ್ಮನ್ನ ಬಾರಿ ಮಾಡ್ಕೊಳಕ್ ಕಳ್ಸಿರಂಗಿಲ್ಲ, ಅಲ್ಲಿ ಜನರಿಗೆ ಒಳ್ಳೇದನ್ನ ಮಾಡಿ ಜನರನ್ನ ಬಾರಿ ಮಾಡಿದ್ವಿ. ಮತ್ತ ಊರೊಳಗೆ ಭಾಳ ಮಂದಿ ಬಡವ್ರು ಅದಾರ. ನಾನು ಕೆಲವು ಬರ್ಸಿಗಳಾಗತ್ತೆ. ಈ ಮಾನ್ಯ ಪಾಪ ಬಡಗೇರ್ ಶ್ರೀಶೈಲ ತಿಳ್ಕೊಂಡ, ಮತ್ತ ಸಣ್ಣದ ಈರಣ್ಣ, ಕೆಲವೊಬ್ಬರ ಪರಿಸ್ಥಿತಿ ಹೆಂಗ.
ಸನ್ಮಾನಿತರು ಹೋಗದೆ ಅಲ್ಲೇ ಕುಳಿತುಕೊಂಡು ಇನ್ನೂ ಒಂದು ಸನ್ಮಾನ.
ದೆಹಲಿಯಲ್ಲಿ ಹೋರಾಟ ನಡೆಸುತ್ತಿರುವವರು ರೈತರು ಹೌದು ಅಲ್ವಾ ಎಂಬುದು ಸ್ಪಷ್ಟವಿಲ್ಲ ಎಂದು ಉಡುಪಿ ಪೇಜಾವರ ಮಠಾಧೀಶ ವಿಶ್ವಪ್ರಸನ್ನ ತೀರ್ಥ ಮಹಾಸ್ವಾಮೀಜಿ ಹೇಳಿದರು.
ವಿಜಯಪುರದಲ್ಲಿ ಮಾತನಾಡಿದ ಅವರು, ಭಾರತದ ಧ್ವಜವನ್ನ ಕೆಳಗಿಳಿಸುವುದು, ಕಾಲಿನಿಂದ ತುಳಿಯುವುದು, ಸಂವಿಧಾನದ ಪ್ರತಿಯನ್ನ ಸುಡುವುದು ಮಾಡಲಾಗಿದೆ. ಅಲ್ಲದೆ ಖಲಿಸ್ತಾನ ಪರ ಘೋಷಣೆ ಹಾಕಲಾಗಿದೆ. ಇದನ್ನು ಗಮನಿಸಿದರೆ ಹೋರಾಟ ದಿಕ್ಕು ತಪ್ಪಿದೆ ಅನ್ನಿಸುತ್ತದೆ ಎಂದರು. ಇನ್ನು ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದರೆ ಅವರು ರೈತರಲ್ಲ ಎಂಬ ಸಂಶಯ ಮೂಡಿಸಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸದ್ಯಕ್ಕೆ ತೆಗೆದುಕೊಂಡಿರುವ ನಿಲುವು ಸರಿಯಾದ ದಿಕ್ಕಿನಲ್ಲಿವೆ. ರೈತರೊಂದಿಗೆ ಮಾತುಕತೆ ಕೇಂದ್ರ ಸರ್ಕಾರ ಸಿದ್ಧವಿದ್ದು ಆಹ್ವಾನ ನೀಡುತ್ತಿದೆ. ಅದರ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಇಲ್ಲದ ರೀತಿಯಲ್ಲಿ ಹೋರಾಟ ಮುಂದುವರೆಸಿರುವುದು ಸರಿಯಲ್ಲ ಎಂದರು. ರಾಮಮಂದಿರ ನಿರ್ಮಾಣ ವಿಚಾರವಾಗಿ ಪ್ರತಿಕ್ರಿಯಿಸಿ, ದೇಶದ ಎಲ್ಲರ ಶ್ರದ್ಧೆ ಭಕ್ತಿಯ ಪ್ರತೀಕವಾಗಿ ರಾಮಮಂದಿರ ನಿರ್ಮಾಣವಾಗಲಿದೆ. ರಾಮಮಂದಿರ ಹಿಂದೂ ಸಂಸ್ಕೃತಿಯ ಪ್ರತೀಕ. ಈ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು ಶ್ರಮಿಸುತ್ತಿದ್ದಾರೆ. ಶ್ರೀರಾಮನನ್ನು ಪೂಜಿಸುವವರು ಉದಾರವಾಗಿ ದಾನ ನೀಡುತ್ತಿದ್ದಾರೆ. ಇದು ಅಭಿಮಾನ, ಶ್ರದ್ಧೆಯ ಪ್ರತೀಕವಾಗಿದೆ ಎಂದರು.
ಭವ್ಯವಾಗಿ ನಮ್ಮ ಭಾರತೀಯರೆಲ್ಲರ ಹಿಂದೂ ಸಂಸ್ಕೃತಿಯ ಎಲ್ಲರ ಶ್ರದ್ಧೆಯ ಪ್ರತೀಕವಾಗಿ ನಮ್ಮ ಸಂಸ್ಕೃತಿಯ ಪುನರುತ್ಥಾನದ ರೂಪದಲ್ಲಿ ತಲೆ ಎತ್ತಿ ನಿಲ್ಲಬೇಕಾಗಿದೆ. ಆ ನೆಲೆಯಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಶ್ರಮಿಸ್ತಾ ಇದ್ದಾರೆ. ನಮ್ಮ ಸನಾತನ ಧರ್ಮಿಗಳು, ಹಿಂದೂ ಮತೀಯರು, ಜೊತೆಗೆ ಶ್ರೀರಾಮಚಂದ್ರನ ಪ್ರೇಮಿಗಳು ಎಲ್ಲರೂ ಕೂಡ ಗೌರವಿಸುವವರು ಉದಾರವಾಗಿರತಕ್ಕಂತಹ ದೇಣಿಗೆ ನೀಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರಿಂದ ಆ ಸಂಗ್ರಹಿತವಾಗಿರತಕ್ಕಂತಹ ಇದು ಆ ಅಭಿಮಾನದ ಶ್ರದ್ಧೆಯ ಪ್ರತೀಕವನ್ನು ನಾವಲ್ಲಿ ಮಂದಿರಕ್ಕೆ ಸಮರ್ಪಿಸ್ತಾ ಇದ್ದೇವೆ. ನಮ್ಮೆಲ್ಲರ ಶ್ರದ್ಧೆಯ ಆ ಪ್ರತೀಕವಾಗಿ ಆ ಮಂದಿರ ಮೇಲೆದ್ದು ನಿಲ್ತಾ ಇದೆ.
ಈಗ ಮತ್ತೆ ಯಾವ ಜಿಲ್ಲೆಗಳಲ್ಲಿ?
ಗುರುಗಳೇ ಒಂದೇ
ಎಲ್ಲ ಜಿಲ್ಲೆಗಳಲ್ಲೂ ನಡೀತಾ ಇದೆ. ನಮ್ಗೆ ಎಲ್ಲೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಉಂಟು ಅಲ್ಲೆಲ್ಲ ಸುತ್ತಾಡ್ತಾ ಇದೆ.
ಮಾಡ್ತಾ ಇರುವಂತದ್ದು
ಅದು ನಮ್ಮ ಗಮನಕ್ಕೆ ಇನ್ನು ಬಂದಿಲ್ಲ. ಅದರ ಬಗ್ಗೆ ತಿಳಿದ್ಮೇಲೆ ನಾವು ಹೇಳ್ತೇವೆ.
ಅಂದ್ರೆ ಹಿಂದೂ ದೇವಾಲಯಗಳಿಗೆ ಮಾತ್ರ ಇದು ಅಪ್ಲೈ ಆಗ್ತಾ ಇದೆ.
ಅದೇನು ಯಾವ ಹಾಗಾಗುವುದು ಸರಿಯಲ್ಲ, ಹಾಗಾಗುವುದು ಸರಿಯಲ್ಲ.
ದೆಹಲಿಯ ರೈತರ ಹೋರಾಟ ಕುರಿತು
ಈಗ ಕೆಲವೊಂದು
ಅದರ ನಮಗೆ ಇನ್ನೂ ಸ್ಪಷ್ಟ ನಿಲುವಿಲ್ಲ. ಅದು ರೈತರ ಹೌದೋ ಅಲ್ಲ ಅನ್ನತಕ್ಕಂಥ ಸ್ಪಷ್ಟ ನಿಲುವು ಇಲ್ಲದಿರೋದ್ರಿಂದಾಗಿ ನಾವು ಅದರ ಬಗ್ಗೆ ವಿಶೇಷ ಮಾತಾಡೋದಿಲ್ಲ.
ಅಂದ್ರೆ ಹೋರಾಟ ಮಾಡೋ ರೈತರು ಹೌದು ಅಲ್ಲ ಅನ್ನೋದು ಡೌಟ್.
ಹೌದು ಹೌದು ಹೌದು. ಯಾಕಂದ್ರೆ ಗಮನಿಸ್ತಾ ಇರತಕ್ಕಂತಹ ವಿಚಾರಗಳನ್ನು ಗಮನಿಸಿದರೆ ಏನು, ಭಾರತದ ಧ್ವಜವನ್ನು ಕಾಲಿನ ತುಳಿಯೋದು, ಸುಟ್ಟು ಹಾಕೋದು, ಮೇಲೆ ಏರಿಸಿರತಕ್ಕಂತಹ ಕೆಂಪುಕೋಟೆಯಲ್ಲಿ ಏರಿಸಿರತಕ್ಕಂತಹ ಧ್ವಜವನ್ನು ಕೆಳಗಿಳಿಸೋದು, ಅದನ್ನು ತುಳಿಯೋದು, ಸಂವಿಧಾನದ ಪ್ರತಿಯನ್ನು ಹರಿದು ಹಾಕೋದು, ಖಾಲಿಸ್ತಾನ ಪರವಾಗಿರತಕ್ಕಂಥ ಘೋಷಣೆಯನ್ನು ಕೂಗೋದು, ಇವನ್ನೆಲ್ಲ ಗಮನಿಸಿದ್ರೆ ಯಾಕೋದು ದಿಕ್ಕು ತಪ್ಪಿದೆ ಅಲ್ಲ ಅಂತ ಅನಿಸ್ತಾ ಇದೆ. ಹಾಗಾಗಿ ಅದರ ಬಗ್ಗೆ ಜಾಸ್ತಿ ನಾವೇನು ಹೇಳಬೇಕಾಗಿಲ್ಲ.
ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಸಲಹೆ ಕೊಡ್ತೀರಾ ಈ ವಿಚಾರವಾಗಿ?
ಯಾಕಂದ್ರೆ ಅಂತಾರಾಷ್ಟ್ರೀಯ ಇಶ್ಯೂ ಹತ್ರ ಮುಟ್ಟೋ ಪ್ರಯತ್ನ ನಡೀತಾ ಇದೆ.
ಸದ್ಯಕ್ಕಂತೂ ನಾವು ಅಂದುಕೊಳ್ತಾ ಇರುವಂತಹದ್ದು ಕೇಂದ್ರ ತೆಗೆದುಕೊಂಡಿರತಕ್ಕಂಥ ನಿಲುವು ಸರಿಯಾದ ದಾರಿಯಲ್ಲಿ ಇದೆ. ಮಾತುಕತೆಗೆ ಮತ್ತೆ ಮತ್ತೆ ಸರ್ಕಾರ ಸಿದ್ಧ ಇದೆ, ಆಹ್ವಾನಿಸ್ತಾ ಇದೆ. ಅದರ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಇಲ್ಲದೇ ರೀತಿಯಲ್ಲಿ ಇನ್ನು ಬರೀದೇ ಹೋರಾಟ ಮುಂದುವರಿಸ್ತಾ ಇರುವಂತಹದ್ದು ಸರಿಯಲ್ಲ ಅಂತ
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಂಜಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಮೊದಲನೇ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹಂಜಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ರಿಯಾನಾ ಬಿ ರಜಾಕ್ ಸಾಬ್ ಕಾರ್ಬಾರಿ, ಉಪಾಧ್ಯಕ್ಷರಾಗಿ ಅಂಬಿಕಾ ಮಲ್ಕಪ್ಪ ತಡ್ಲಗಿ ಸದಸ್ಯರ ಬೆಂಬಲದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಹಂಜಗಿ ಗ್ರಾಮ ಪಂಚಾಯಿತಿ ವಾರ್ಡ್ಗಳ ಅಭಿವೃದ್ಧಿಯೇ ನಮಗೆ ಶ್ರೀರಕ್ಷೆ ಎಂದು ಆಯ್ಕೆಯಾಗಿರುವ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಗ್ರಾಮದ ಜನತೆಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಹಂಜಗಿ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಾವಿರಾರು ರೈತರಿಗೆ ಮಾದರಿಯಾದ ಸ್ಟೋರಿ,ಇದು ಎಫ್ಎಂ ವಾಹಿನಿಯ ಬಿಗ್ ಇನ್ಫ್ಯಾಕ್ಟ್. ಶ್ರೀರಾಮ ಮಂದಿರದ ಹೋರಾಟಗಾರರು ಇದೀಗ ಶಾಸಕರು, ಸಂಸದರಾಗಿದ್ದಾರೆ. ಗುಮ್ಮಟನಗರಿಯಲ್ಲಿ ಯತ್ನಾಳ್ ಹೇಳಿಕೆ. ದೆಹಲಿಯಲ್ಲಿ ಹೋರಾಟ ಮಾಡುತ್ತಿರುವವರು ರೈತರ ಅನ್ನುವ ಗೊಂದಲ ಉಂಟಾಗಿದೆ. ಉಡುಪಿ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿಕೆ. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ,ಹಂಜಗಿ ಗ್ರಾಮದಲ್ಲಿ ವಿಜಯಿಗಳಿಂದ ಸಂಭ್ರಮ.
ಹೆಡ್ಲೈನ್ಸ್ ಪ್ರಾಯೋಜಕರು ಕಾಂತಿಯುತ ಆರೋಗ್ಯಯುತ ತ್ವಚೆಗಾಗಿ ಸೌಂದರ್ಯಯುತ ಸದ್ಗುರು ಸೋಪ್. ಒಳ್ಳೆಯ ಬಂಗಾರ, ಬೆಸ್ಟ್ ಡಿಸೈನ್ಸ್, ನ್ಯಾಯವಾದ making charges, fair price promise, Malabar Gold and Diamonds. ಉತ್ತಮ ರುಚಿಕರ ಊಟ ಹಾಗೂ ತಿಂಡಿ, veg and non veg varieties, hotel Spicy White. ನಿಮ್ಮ ಜೀವನದ ಎಲ್ಲ ಕಠಿಣ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ, ಪಂಡಿತ್ PM Bhat Guruji.
ಮತ್ತೆ ಎಫ್ಎಂ ವಾರ್ತೆಗಳ ಮರುಪ್ರಸಾರ ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುತ್ತದೆ. ತಪ್ಪದೇ ವೀಕ್ಷಿಸಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ FM news Kannada, ನಿಮ್ಮ ಧ್ವನಿಗೆ ನಮ್ಮ ಬಲ.
Heera Paints Home Solutions and Interiors, Asian ಪೇಂಟ್ಸ್ನ ಹೊಚ್ಚ ಹೊಸ ಶೋರೂಮ್. karnataka ದ ಮೊಟ್ಟ ಮೊದಲ ಕಲರ್ ಐಡಿಯಾ ಶೋರೂಮ್ ಇದೀಗ ವಿಜಯಪುರದಲ್ಲಿ. ಏಷಿಯನ್ ಪೇಂಟ್ಸ್ನ ಕಂಪ್ಲೀಟ್ ಕಲರ್ ರೇಂಜ್ ಹಾಗೂ ಬೆಸ್ಟ್ ಕ್ವಾಲಿಟಿ ಪೇಂಟಿಂಗ್ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತದೆ. ವಿಶೇಷವಾಗಿ ನಮ್ಮ ವಿಜಯಪುರದಲ್ಲಿ ಎಲ್ಲ ಸಿವಿಲ್ ಕಾಂಟ್ರಾಕ್ಟರ್ಸ್ಗಳಿಗಾಗಿ ಒಂದೇ ಸೂರಿನಡಿಯಲ್ಲಿ paints, water proofing materials, adhesive, wall putty ಹಾಗೂ ಅನೇಕ ಡಿಸೈನ್ ಕಲೆಕ್ಷನ್ಗಳ ವಾಲ್ ಪೇಪರ್ಗಳು ಗ್ರಾಹಕರ ಚಾಯ್ಸ್ಗೆ ತಕ್ಕಂತೆ ಸಿಗುತ್ತದೆ. ವುಡ್ಟೆಕ್ ಸೌಲಭ್ಯದಿಂದ ಮನೆಯ ಇಂಟೀರಿಯರ್ಸ್ಗಾಗಿ ಕಲರ್ ಸೆಲೆಕ್ಷನ್ ಜೊತೆಗೆ ಡೋರ್ಸ್ ಕೂಡ ಚಾಯ್ಸ್ ಮಾಡಬಹುದು. ಗ್ರಾಹಕರಿಗಾಗಿ ತಮ್ಮ ಮನೆಯನ್ನ ಪೇಂಟ್ ಹಾಗೂ ಇಂಟೀರಿಯರ್ ಇಂದ ಹೊಸ ವಿನ್ಯಾಸಗೊಳಿಸಲು ನಮ್ಮಲ್ಲಿ ವಿಜುವಲ್ ಬಿಲ್ಡ್ ಸೌಲಭ್ಯ ಕೂಡ ಇದೆ. ಏಷಿಯನ್ ಪೇಂಟ್ಸ್ನ ಬಹುದೊಡ್ಡ showroom Heera Paints and Interiors ಅವರಿಂದ ವಿಜಯಪುರ ಜನತೆಗಾಗಿ. ನಮ್ಮಲ್ಲಿ ಭೇಟಿ ಕೊಡಿ, ವಿವಿಧ ಬಣ್ಣಗಳಲ್ಲಿ ವಿಲೀನರಾಗಿ ನಿಮ್ಮ ಮನೆಯನ್ನ ಹೊಚ್ಚ ಹೊಸದಾಗಿಸಿ. ಸ್ಥಳ: Heera Paints and Home Solutions, Porwal Plaza, beside V2 showroom, BLDE Road, Vijayapura. Mobile number 9845261538 ಹಾಗೂ 9448917203. The Steaming Mug Coffee House now in Vijayapura. ವಿಜಯಪುರದ ಸೋಲಾಪುರ ರಸ್ತೆನಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ The Steaming Mug Coffee House clean ಹಾಗೂ ಗ್ರೀನ್ ಎನ್ವಿರಾನ್ಮೆಂಟ್ನಲ್ಲಿ ಮೂಡ್ ರಿಫ್ರೆಶ್ ಮಾಡಿಕೊಳ್ಳಲು The Steaming Mug best place. ದೊಡ್ಡದಾದ ಮತ್ತು ಡಿಸ್ಟೆನ್ಸ್ ಟೇಬಲ್ಗಳ ಜೊತೆಗೆ ಪ್ರೈವಸಿ ಕ್ಯಾಬಿನ್ ಕೂಡ ಮಾಡಲಾಗಿದೆ. The steaming ಮಗ್ನಲ್ಲಿ espresso, cappuccino, latte, Americano, mocha ಹಾಗೂ the steaming mug special ಮತ್ತು ಇನ್ನು ಅನೇಕ ವೆರೈಟಿ ಕಾಫಿಗಳು ನಿಮಗಾಗಿ. Mocktails, tea, Milk shakes, soup, steaks, cheese nachos, cheese fondue, bake ಡಿಶ್ಗಳಲ್ಲಿ cannelloni, bake macaroni, cheese pineapple, burgers and sandwich, noodles, pizza, pasta, momos, sizzler, Mexican, red Thai ಹಾಗೂ ಸಿಲಾಂಟ್ರೋ ಮತ್ತು ಇನ್ನು ಅನೇಕ ಬಗೆ ಬಗೆಯ ರೈಸ್ ಐಟಮ್ಸ್ ಕಂಪ್ಲೀಟ್ ಹೈಜೀನ್ ಪ್ರಿಪ್ರೇಷನ್ನಲ್ಲಿ ಸರ್ವ್ ಮಾಡಲಾಗುವುದು. ಡೆಸರ್ಟ್ನಲ್ಲಿ sizzling brownie with ice cream ಮತ್ತು ಡಿಫ್ರೆಂಟ್ ವೆರೈಟೀಸ್ನಲ್ಲಿ ಐಸ್ ಕ್ರೀಮ್ ರೋಲ್ಸ್ ಕೂಡ ಸಿಗುತ್ತದೆ. The Steaming Mug, starting with coffee, snacks to food ಎಲ್ಲ ಒಂದೇ ಸ್ಟಾಪ್ ಶಾಪ್ನಲ್ಲಿ ಲಭ್ಯ. ಸ್ಥಳ: The Steaming Mug Coffee House, near Mugalkhod Math, beside Shivagiri Car Care, Solapur Road, Vijayapura. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile number 7090322222. Siddha Udupu men, women and kids on your suitable price. A unit of Shri Siddeshwara Super Bazaar Private Limited. ನಗರದ ಹೃದಯ ಭಾಗದ ಎಸ್ಎಸ್ ರಸ್ತೆಯಲ್ಲಿ ಹೊಸದಾಗಿ ಪ್ರಾರಂಭಗೊಂಡ Siddha Udupu men, women and kids ಎಲ್ಲ ಉಡುಪುಗಳು ಒಂದೇ ಸೂರಿನಲ್ಲಿ ಲಭ್ಯ. 4 ಮಹಡಿಯ ಬೃಹತ್ ಮಳಿಗೆ ಭೀಮಾ ಕಾಂಪ್ಲೆಕ್ಸ್ನಲ್ಲಿ all types new born babies wear ಇಂದ ಸಪರೇಟ್ ಕಿಡ್ಸ್ ವೇರ್ ಸೆಕ್ಷನ್ ಇದೆ. ಶರ್ಟ್ಸ್, ಟಿ ಶರ್ಟ್ಸ್, ಹಾಫ್ ಹಾಗೂ full sweaters, jackets, blazers, sherwani, jubbas, dhoti sherwani and suits ಮತ್ತು ಆಲ್ ಟೈಪ್ ಪಾರ್ಟಿ ವೇರ್ಗಳು ಸಿಗುತ್ತವೆ. ಗರ್ಲ್ಸ್ಗೆ all type frocks, cotton shirts, long frocks, dhoti pants, kurtas, jeggings, jeans, palazzo sets, shrugs, lehengas, long gowns, midi, shorts, 3/4 jeans, dungaree set, night pants, jackets ಮತ್ತು ಪಾರ್ಟಿ ವೇರ್ ಗ್ರ್ಯಾಂಡ್ ಡ್ರೆಸ್ ಲಭ್ಯ. ಗ್ರೌಂಡ್ ಫ್ಲೋರ್ನಲ್ಲಿ ವುಮನ್ಸ್ ವೇರ್ ಕಲೆಕ್ಷನ್ ಇದೆ. All type party wear, women shirts, fancy kurtas ಮತ್ತು tops, crop tops, palazzo sets, casual wears, long gowns, jeans, jeggings ಹಾಗೂ jackets, ankle cut leggings, dungaree, midis, night dresses, nighties, night palazzo pants ಮತ್ತು track pants, jump suits, shoes, loafers ಹಾಗೂ ಸಾಕ್ಸ್ಗಳ ವೈಡ್ ರೇಂಜಸ್ ನಿಮಗಾಗಿ. ಫಸ್ಟ್ ಫ್ಲೋರ್ನಲ್ಲಿ ಮೆನ್ಸ್ ವೇರ್ ಸೆಕ್ಷನ್ ಇದೆ. ರೈಮಂಡ್ಸ್, ಸಿಯಾರಾಮ್ಸ್ ಮತ್ತು ಬಾಂಬೆ ಡೈಯಿಂಗ್ ನಂತ branded suitings, shirtings, Ramraj, VO Super, Walk in Damodara ಕಂಪನಿಗಳ ಕಟ್ ಪೀಸ್ ಪ್ಯಾಂಟ್ ಹಾಗೂ shirts, readymade pant shirts, T shirts, sherwani shirts, jackets, blazers, jogger pants, jogging sets, night pants, bermuda, 3/4 pants, ಬನಿಯನ್ಗಳು ಹಾಗೂ ಇನ್ನರ್ ವೇರ್ ಸಿಗುತ್ತದೆ. ಸೆಕೆಂಡ್ ಫ್ಲೋರ್ನಲ್ಲಿ ಸಾರೀಸ್ ಕಲೆಕ್ಷನ್ ಇದೆ. ಮಾರ್ಕೆಟ್ನಲ್ಲಿ ಸಿಗುವ ಫೇಮಸ್ ಬ್ರ್ಯಾಂಡ್ಗಳ fancy sarees, plain sarees, readymade sarees, grand sarees, dulhan sarees, saree lehengas, readymade blouses ಮತ್ತು ಬ್ಲೌಸ್ ಪೀಸ್ ಸಿಗುತ್ತದೆ. ಸಿದ್ಧ ಉಡುಪುನಲ್ಲಿ ಗಾಂಧಿ ಟೋಪೀಸ್, ಶಾಲ್ಸ್, ಸಿಂಗಲ್ ಹಾಗೂ ಡಬಲ್ ಬೆಡ್ಶೀಟ್ಸ್, ಪಿಲ್ಲೋಸ್ ಮತ್ತು pillow covers, double blankets, hand gloves, napkins, perfumes, wallet, trolley bags, ladies ಮತ್ತು ಜೆಂಟ್ಸ್ ಶೂಸ್. ಹೊಸ ಬಟ್ಟೆಗಳ ಖರೀದಿ ಹಬ್ಬದಲ್ಲಿ ಮಾತ್ರ ಯಾಕೆ, 365 ದಿನ ನಿಮಗಾಗಿ ಸದಾ ಸಿದ್ಧ. ಅಂದ ಚಂದದ ನವೀನ ಮಾದರಿಯ ಉಡುಪಿಗಾಗಿ ಇಂದೇ ನಿಮ್ಮ ಕುಟುಂಬದೊಂದಿಗೆ ಬನ್ನಿ. ಸ್ಥಳ: Siddha Udupu showroom, Bhima complex, behind Krishna complex, SS Road, Vijayapura.
ನಿರಂತರ ಸುದ್ದಿಗೆ ಸಬ್ಸ್ಕ್ರೈಬ್ ಮಾಡಿ FM news Kannada ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಖಚಿತಪಡಿಸಿಕೊಳ್ಳಿ. ಧನ್ಯವಾದಗಳು.